ಅದಾಮೇಲೆ ಹಾಕೋಣ, ಆ ಕಡೆಯಿಂದ
ಪೂರ್ಣ ಏ ಎವೆ ಅಲ್ಲಿ ಇದು ಈ ಥರ ಬಟ್ಟೆ ಅಂದ್ರೆ ಪೂಜೆ ಸಾಮಾನು ಕಳಿಸ್ಬಿಟ್ಟು ನಾವೇ ಅಲ್ಲಿ ಮಾಡ್ಕೊಂತೀವಿ. ಯಾರನ್ನು ಕಳಿಸ್
ಅಲ್ಲಿ ಬಾ.
ಇಲ್ಲಿ ತೋಟ ಮನೆ ಇಟ್ಕೊಂಡು
ಅಲ್ಲಲ್ಲ, ಮೊದಲು ಅದು ಬರೀ ಯಾವ್ದು?
ಹೂವು ಅದೆಲ್ಲ ಕಟ್ಕೊಂಡಿದ್ದಾನೆ. ಮಡಗಿರ್ಬೇಕು ನೋಡು, ಅಕ್ಕನ ಕೇಳಿ ನೋಡು. ಇಟ್ಕೋ, ನಾನು ಯಾರನ್ನ ಕಳಿಸ್ತೀನಿ, ಮನೆ ಹತ್ರ ಕಳಿಸ್ತೀನಿ. ರೆಡಿ ಮಾಡು. ಹಾಂ ಅಣ್ಣ, ಇದು ಟೀಚರ್ ಬಿಟ್ರೆ
ಗಂಟೆ ಇಲ್ಲ ಇಲ್ಲಿ.
ಗಂಟೆ ಇಲ್ಲ.
ಚಪ್ಪಲಿ ಹೋಗ್ತಾ ಮಾಡು.
ಅಣ್ಣ, ಇದು ಟೀಚರ್ ಬಿಟ್ರೆ
ನೋಡಿ ತೊಗೊಳೋಣ. ಹಾಂ, ಬಾರಪ್ಪ, ಅದೇನು ಲಿಸ್ಟ್ ಕೊಡು. ಅಯ್ಯೋ, ದೊಡ್ಡ ಮೆಣಸಿನ್ಕಾಯಿ ಕೊಡಕ್ಕ ಎಷ್ಟು ಬರ್ತವೆ? 2.5 ಕೆಜಿಗೆ. ಇಂದ ತಿನ್ನೋಣಪ್ಪ. ಇನ್ನು ಹಾಕ್ಬೇಕಾ? ಇನ್ನೂ ಎಷ್ಟು ಬೇಕು?
ಇನ್ನೇನಪ್ಪ?
ಸೌತೆಕಾಯಿ ಬೇಕು, ಟೊಮೊಟೊ ಬೇಕು, ಟೊಮೊಟೊ ಇಲ್ಲ.
ಸೌತೆಕಾಯಿ ಏನು ಬಾ ಹೋಗ್ಬಿಟ್ಟಾಗಿದ್ದಾವೆ ಇದ್ರಾಗ. ಎಷ್ಟು ಬೇಕಪ್ಪ? 10.
ಚೆನ್ನಾಗದ?
ಅಮ್ಮ ಬೆಂಡಿಲ್ಲ ತಾನೇ?
ಕೆಲಸ ಮಾಡು, ಕೆಳಗೆ ಹಾಕ್ಲಮ್ಮ ಕೆಳಗಡೆ.
ಎಷ್ಟು ಕೆಜಿ ಬೇಕಮ್ಮ?
10 ಕೆಜಿ
ಇನ್ನೊಮ್ಮೆ ಒಂದು 10 ಕೆಜಿ ಕೊಡಿದ್ರಾಗ. ಹತ್ತ ಹೆಂಗಾಗ್ತೀಯ 10 ಕೆಜಿನ?
20 ರೂಪಾಯಿ ರೇಟ್ ಅಷ್ಟೇ ಹೋಲ್ಸೇಲ್.
20 ಬಾಪ, ಇದ್ರಲ್ಲಿ ತುಂಬು.
ಟೊಮೊಟೊ.
ಟೊಮೊಟೊ ಐತನಕ? ನನ್ನ ಫೋನ್ ಯಾರಕ್ಕೂ ಕೊಟ್ಟನಲ್ಲ. ಬಟಾಣಿ ಆಮೇಲೆ. ಹಾಂ
2 ಕೆಜಿ ಬಟಾಣಿ.
ಅಣ್ಣ, ಒಂದು 2 ಕೆಜಿ ಬಟಾಣಿ ಹಾಕು.
ಹಾಕ್ಬಿಡೋಣ.
పెడితే మీ దగ్గర అట్లా నా దగ్గర
ಸೊಪ್ಪು 1 ಕೆಜಿ ಹಾಕುವ, 1 ಕೆಜಿನ.
ಹಾಂ, ಒಂದು
70.
ಎಷ್ಟದೆ?
ಎರಡು
ಬೇಡ ಮಾವು, 2 ಹಾಕಿ ಸಾಕು.
200.
ಎಲ್ಲ ಐತಕ್ಕ ಶುಂಠಿ? ಶುಂಠಿ ಇಲ್ಲ, ಫ್ರೆಶ್ ಆಗಿರೋ ಥರ.
ಅಣ್ಣ ಎತ್ಕೊಬರ್ತೀರಿ ಎತ್ಕೊಬರ್ತೀರಿ ಎತ್ಕೊಬರ್ತೀರಿ. ಚೆನ್ನಾಗೈತೆ ನಾಳೆ ಶುಂಠಿ.
ಹಾಂ, ಶುಂಠಿ ಆಮೇಲೆ
ಇನ್ನೆಲ್ಲ ಜಿಂಜರ್ ಆಯಿತು. ಇದು ಮೆಂತ್ಯ ಸೊಪ್ಪು, ಇದು ಕೊತ್ತಂಬರಿ
470.
ಸೊಪ್ಪಿಗೆ ಆ ಕಡೆ ಹೋಗೋಣ, ಅದು ಆ ಕಡೆ ಹೋಗೋಣ ಸೊಪ್ಪಿಗೆ.
ಸೊಪ್ಪು, ಪುದೀನ ಸೊಪ್ಪು.
ನಿಂಬೆಹಣ್ಣು ಅದೆಲ್ಲ ಒಟ್ಟಿಗೆ ಸಿಗುತ್ತೆ.
ಹಾಂ,
870, 870.
ಈರುಳ್ಳಿ ಬೆಳ್ಳುಳ್ಳಿ ಇರೋ ಡೌಟ್ ಇಲ್ಲಿ. ಅಲ್ಲಿ ಮುಂದಕ್ಕೆ ಹೋಗೋಣ ಇರು.
ಅಲ್ಲೇ ಅಲ್ಲೇ
ಶುಂಠಿ
ಅಮ್ಮ ತಗೋ, 500 ರೂಪಾಯಿ ಬೀಳ್ಸ್ಕೊಂಬಿಟ್ಟಿದ್ಯಾ ಇಲ್ಲಿ. ಹ್ಞೂ, ಖುಷಿನೇ ಇದೆ ನೋಡಿ ನಿಂಗೆ 500 ರೂಪಾಯಿ ವಾಪಸ್ ಕೊಟ್ಟರೆ.
కాశీ పిడిచిపెట్టావురా?
ಹಾಂ
ಅವ್ರದ್ದೇ ಅಲ್ವ, ಯಾರಿಗೂ ಗೊತ್ತ ಪಾಪ.
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಅವ್ರದ್ದೇ ಅವ್ರದ್ದೇ ಅವ್ರದ್ದೇ.
ನೋಡಿ, ಆಯಾ ಮುಂದೆ ಜೋಬಾಗ ಮಡಗೋಳೆ ಪಟ್ಟಣ ಬಿದ್ದೋಗದೆ. ಸರಿಗೆ ನೋಡ್ಕೊಳಮ್ಮ, ನಿಂದೇನು?
ಇಲ್ಲ ಅಣ್ಣ,
ಹೌದಾ?
ಇಲ್ಲ ಇಲ್ಲ, ಅವ್ರದ್ದೇ ಅವ್ರದ್ದೇ.
ಹಿಂಗ 600. ಅವ್ರಿಗೆ ನಿನ್ನೆ ಕಾಸು ಕೊಟ್ಟು ಇಷ್ಟು ಕೊಟ್ಟಿದ್ರಿ, ಅವ್ರು ಕಾಸು ಕೊಡ್ಬೇಕು ಎತ್ಕೊ ಬಂದಿದ್ರಿ.
ಹಾಂ
ಆದ್ರೆ ಇಲ್ಲಿ ಜೋಬಲ್ ಐತೆ. ನಮ್ಮ ಡ್ರೈವರ್ಗೆ ಇಸ್ಕೊಟ್ಟಿದ್ರಿ,
ಮತ್ತೆ ಹಂಗೆ ಇಟ್ಕೊಟ್ರು ನೋಡು, ಮತ್ತೆ ಹಂಗೆ ಇಟ್ಕೊಟ್ರು.
ಹಾಂ, ನೋಡಿ ತಿರ್ಗಾ ಹಂಗೆ ತಬಕ್ಕನ ಬಿದ್ದೋಗ್ಲಿ ಅಷ್ಟೇ ಇವಾಗ.
ನಮ್ಮ ಡ್ರೈವರ್ಗೆ ಇಸ್ಕೊಟ್ಟಿದ್ರಿ, ಅವ್ರಿಗೆ ಕೊಡ್ಲಿಲ್ಲ ಇನ್ನ ನೋಡ್ರಿ.
ಹಾಂ ಹಾಂ,
ಸರಿ ಬೇನ 600 ರೂಪಾಯಿ ನಿಮ್ಗೆ.
ನೋಡ್ದೆ ಹಂಗೋ ಕಣ್ಣು ಬೀಳಕ್ಕೆ ವಾಪಸ್ ಕೊಟ್ಟಿದ್ದೀನಿ.
ತುಂಬ thanks ಅಣ್ಣ,
ಹಾಂ,
ತುಂಬ thanks. ಶುಂಠಿ ಎತ್ಕೊ ಬರ್ತೀನಿ.
ಎತ್ಕೊಂಬ, ಚೆನ್ನಾಗಿರೋ ಎತ್ಕೊಂಬಮ್ಮ. ಶುಂಠಿನೂ ನಿಂಬೆಹಣ್ಣು ತತ್ತೀರಷ್ಟು?
ನಿಂಬೆಹಣ್ಣು ಅಲ್ಲಿ ನೋಡ್ಕೊಂಡು ತಗೊಳ್ಳೋಣ, ಚೆನ್ನಾಗಿರ್ತದೆ ದಪ್ಪದ್ದು.
ನಮ್ಗಿದೆಯಲ್ಲ ಅಣ್ಣಯ್ಯ, ನಮ್ದಿದೆ ಅಲ್ವಾ?
ಹಾಂ
ಒಂದು ಚೀಲಕ್ಕೆ ಹಾಕೊಂಬಿಟ್ಯಾ?
ಹ್ಞೂ.
ಬಾಮ್ಮ, ಜಲ್ದಿ ಬರಬೇಕು. ಒಂದು ಎಲ್ಲ ಒಂದೊಂದು ಅರ್ಧ ಅರ್ಧ ಕೆಜಿ ಹಾಕ್ಸ್ಬಿಟ್ರೆ ಒಳ್ಳೆ ತರಕಾರಿ ಆಗ್ತದೆ.
ಕಾಲ್ ಮಾಡಿ.
ಇನ್ನೇನು ಬೇಕು? ನಿಂಬೆಹಣ್ಣು ಬೇಕಾ ಇವಾಗ?
ನಿಂಬೆಹಣ್ಣು ಬೇಕು.
ಹಾಂ, ಏಯಮ್ಮ ಊರುಗಳಾಗ ದೇವ್ರುಗಳು ಮಾಡ್ತಾ ಇದೀವಮ್ಮ. ಇಲ್ಲೇ ಇದ್ರಾಗ ಇಂಡ್ಲಾಡಿ ಕ್ರಾಸ್ತವ ಕುಂಬಾನಹಳ್ಳಿಯಾಗ. ಯಾಕ ಯಾವುದು? ಹ್ಞೂ, ಟೇಸ್ಟ್ ತಿನ್ಬಿಟ್ಟು ಹೇಳೋ, ಒಂದು ಮೆಣಸಿನ್ಕಾಯಿ ತಿನ್ನು. ಇನ್ನೇನಮ್ಮ?
ಅಷ್ಟೇ, ಇಲ್ಲಿ ಮುಗೀತು. ನಾವು ಒಂಚೂರು ಮೇನ್ ಇಲ್ಲಿ ಮುಂದಕ್ಕೆ ಹೋಗ್ಬೇಕು.
ಸರಿ ಆಯಿತು, ಶುಂಠಿ ಆದರೆ ಓಕೆ.
ಹಾಂ, ಶುಂಠಿ ಆದ್ರೆ ಮುಗೀತು.
ಹಾಂ ಬಾ, ಅದಷ್ಟು ಲೆಕ್ಕ ಹಾಕ್ರ.
ದೊಡ್ಡದು
30 ಚಿಕ್ಕದು ನೋಡಿ
ಇದೇ ಬರುತ್ತೆ. 30 ಮಾಡ್ಕೊಂಡು ಕೊಡಮ್ಮ.
ಅದು ಬರಲ್ಲ ಅಣ್ಣ, 2 ರೂಪಾಯಿ ಸಿಗೋದು ನಮಗೆ.
ಆಯ್ತು ಕೊಡಮ್ಮ, ಆಯ್ತು.
ಎಲ್ಲ ಒಂದ್ರಲ್ಲಿ ಹಾಕೊಡೋಣ.
ಅಣ್ಣ, ಬೆಳ್ಳುಳ್ಳಿ, ಈರುಳ್ಳಿ, ಈರುಳ್ಳಿ ಈರುಳ್ಳಿ ಹಾಕ್ರಿ.
ನನ್ಗೇನಣ್ಣ ಕನ್ಫ್ಯೂಸ್, ಎತ್ಕೊಳೋದು ನಾಳೆ. ನಾ ಈರುಳ್ಳಿ 15 ಕೆಜಿ.
ಕೆಜಿ ಬರಂಗ್ರೆ ಎತ್ಕೊಂಡ್ಬಿಡ್ರಿ ಅದು.
ಕ್ರೇಟಲ್ಲಿ ಎಷ್ಟು ಬರ್ತದೆ?
25 ಬರ್ತದೆ.
ಬೇಡ ಬೇಡ ಬೇಡ.
ಅದಕ್ಕೆ ಅದರಲ್ಲೇ ದಪ್ಪ.
ಅಣ್ಣ, ಇದು 2 ಕೆಜಿ ಬೆಳ್ಳುಳ್ಳಿ ಹಾಕಿದ ತೂಕ.
ಇನ್ನೆರಡು ಹೇಳ್ಕೊ.
ಆಗೈತಣ್ಣ.
2 ಕೆಜಿ ಬೆಳ್ಳುಳ್ಳಿ ಅಷ್ಟೇ.
ಆಯ್ತು ಅಣ್ಣ, ನಮ್ಮ 1610 ಆಯ್ತು. ನೀವು 1200 ಕೊಟ್ಟರೆ ಸಾಕು.
1500.
ಇದಕ್ಕೆ ಹಾಕ್ಬಿಡು, ಸೊಪ್ಪು ಅಂತ ಹಾಕ್ಬಿಡು.
ಇದೆಲ್ಲ ಚೀಲಕ್ಕೆ ಹಾಕುವ.
ಎಲೆ ತೊಗೊಂಡೋಗ್ಬಿಡೋಣ ಬರ್ರ.
ಅದು ಇಟ್ಕೋ. ಮಲ್ಲ ಬಾ ಮಲ್ಲ.
ಎಲೆ ಎಲೆ ಎಲೆ
ಅದೇ ಅಲ್ಲೇ ಅವನ ಹತ್ರ.
ಅದು ಮಲ್ಲಂಕೆ ಕೊಟ್ಬಿಡ, ಅವ್ನ ಕೈಲಾಗಲ್ಲ.
ಬೇಡ ಬರ, ಚೆನ್ನಾಗದ ಇದು.
ಹೆವಿ ಆಗುತ್ತೆ.
ಅದು ಅವನ ಕೈ ಕೊಡು.
ಇರಲಿ ಬರಯ್ಯ. ಎಲೆ ಸ್ವಲ್ಪ ಚೆನ್ನಾಗಿರ್ಬೇಕಮ್ಮ, ತುಂಬ ನೀಟಾಗಿರ್ಬೇಕು ಎಲೆ.
ಅದೇ ನೋಡ್ಕೊಂಡ್ ಬಂದ್ಬಿಡ್ತೀನಿ 2 ನಿಮಿಷ.
ಬಾ ಹಂಗೆ ಹೋಗೋಣ, 2 ನಿಮಿಷ ಅಲ್ಲೇ ಕೇಳು.
ಎಲ್ಲಿ? ಅದೇ ಅವನ ಹತ್ರನೇ. ಹಾಂ, ಲೈತಲ್ಲ ಅಲ್ಲಿ.
ದೊಡ್ಡ ಸೈಜ್ ತಗೋಪ್ಪ.
ಹಾಂ, ಲೈಟ್ ನೋಡ್ಕೊ.
ಓಯ್ ಹಾಂ,
ಹೂ ವ್ಯಾಪಾರ ಮಾಡ್ತಾ ಇರಿ. ಒಂದು 4 ನುಗ್ಗೆಕಾಯಿ ಹಾಕೊಂಡ್ ಬಂದ್ಬಿಡ್ತೀನಿ ಸಾಂಬಾರ್ಗೆ. ನುಗ್ಗೆಕಾಯಿ ಬೇಡವಾ?
ಏ ಸಾಕು ಬಾ, ಇದೆಲ್ಲ ಸಿಕ್ಕರೆ ಎತ್ಕೊಳ ನಾನು ಬೇಕಾನ. ಏ ಹೂನಾರ ನೋಡಿದ್ವಲ್ಲ, ಎಲ್ಲ ಹೇಳು. ಏ ಇಲ್ಲ ಇಲ್ಲ ಇಲ್ಲ, ಅಲ್ಲಿ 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 ಮುಂದೆ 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 ಅಲ್ಲಿ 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 ಹೇಮಂತ, ಅಲ್ಲಿ ಅಲ್ಲಿ. ಹಾಂ ಅದೇ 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 ತಗೋ, ಚೆನ್ನಾಗೈತೆ ಹೇಮಂತ, ಅದೇ ತಗೋ ಎರಡು
ಆ ಕಡೆ ಸರಿ, ಇದು ಒಂದು ಕೆಲಸ ಮಾಡಪ್ಪ, ಇದು 200 ಮಾಡು, ಇದು 250 ಮಾಡ್ಕೊಂಡು ಕೊಡು.
350.
ಕೊಡಪ್ಪ, ಕೊಡಿ ಇಲ್ಲಿ, ಕೊಡಿ ಇಲ್ಲಿ ಕೊಡು.
ಏನೋ ಇಷ್ಟ ಬಿದ್ದಿತ್ತು ಖರ್ಚಾಯ್ತು.
ಇಷ್ಟಪಟ್ಟಿರೋತ.
ಇಟ್ಬಿಟ್ಟು ಬನ್ನಿರಿ. ಇಲ್ಲ ಆಯಿತು, ಈಗ ತರಕಾರಿ ತೊಗೊಂಡಿದ್ದೀವಿ ಪೂಜೆಗೆ, ಊರಲ್ಲಿ ಪೂಜೆ. ಪ್ರತಿ ವರ್ಷ ನಮ್ಮ ತಾಯಿ ಎಲ್ಲ ಹೆಣ್ಣು ದೇವರಿಗೆ ಪೂಜೆ ಮಾಡ್ತಾಯಿದ್ರು. ಸೊ ಹಂಗಾಗಿ ಈಗ ನಾನು ಅದನ್ನು ವಹಿಸ್ಕೊಂಡು ಎಲ್ಲ ಹೆಣ್ಣು ದೇವ್ರದ್ದು ಎಲ್ಲ ಪೂಜೆ ಮಾಡಿ, ಈಗ ನನ್ನ ಕ್ಲಾಸ್ಮೇಟು ಸತೀಶ್ ಅಂತ ಈಗ ತುಂಬ ದೊಡ್ಡ ಡಾಕ್ಟ್ರು ಆನೇಕಲ್ಲಲ್ಲಿ, ಅವ್ರದ್ದೇ ಹೋಟ್ಲು, ನಾಯರ್ ಹೋಟ್ಲು ಅಂತ ಫೇಮಸ್ಸು. ಅಲ್ಲಿ ಹೋಗೋಕೆ ಟ್ರೈ ಮಾಡಿ ತಿನ್ನೋಕ್ಕೆ ಟ್ರೈ ಮಾಡ್ತೀನಿ. ಅಕಸ್ಮಾತ್ ಸಿಕ್ಕಾಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ, ಎಸ್ಕೇಪ್ ಆಗ್ತೀವಿ. ಇಲ್ಲಾಂದರೆ ಸಖತ್ ಫೇಮಸ್ ಹೋಟ್ಲದು, ಅಲ್ಲಿ ಊಟ ಮಾಡ್ತೀವಿ.
ನೀವು ಮುಂಚೆ ಎಲ್ಲ ಸಂತೆಗೆ ಬರ್ತಿದ್ರಣ್ಣ ಇಲ್ಲ ಆನೇಕಲ್ಲಿಗೆ?
ಹಾಂ, ಸಂತೆಗೆಲ್ಲ ಬಂದು ಓಡಾಡಿದ್ದೀವಿ.
ನಿಮಗೆ ಸಿಟಿ ಅಂದರೆ ಆನೇಕಲ್ಲೇ ಅಲ್ವಾ ಅಣ್ಣ ಹಂಗೆ ನೋಡಿದ್ರೆ?
ಹೌದೌದು, ನಮ್ಮ ಸಿಟಿ ಅಂದರೆ ಆನೇಕಲ್ಲೇ.
ಹಾಂ ಹಾಂ ಹಾಂ
ಇದು ಬಸ್ ಸ್ಟಾಪ್ ಇದು, ಆನೇಕಲ್ ಬಸ್ ಸ್ಟಾಪ್ ಇದು. ಇವಾಗ ಸಖತ್ ಇಂಪ್ರೂವ್ ಮಾಡಿಬಿಟ್ಟಿದ್ದಾರೆ, ಮೊದಲು ಹಿಂಗೆ ಇರಲಿಲ್ಲ.
ಹಾಂ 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 ಹಾಂ
ಮೊದಲು ಚಿಕ್ಕದಾಗಿತ್ತು ಎಲ್ಲ.
ಹಾಂ ಹಾಂ ಹಾಂ
ಇವತ್ತು ನಾನೇ ಓಡಾಡೋಕ್ಕಾಗಲ್ಲ, ಹ್ಞೂ ಹಂಗಾಗಿದೆ. ಎಷ್ಟೋ ವರ್ಷ ಆಗಿತ್ತು ನಾನು ಈ ಥರ ಓಡಾಡಿ ಎಂಜಾಯ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಓ, ಇಲ್ಲಿ ಮನೆ ಆ ಪ್ಯಾಕೆಟಲ್ಲಿ ಐತೆ, ನನ್ನ ಮನೆ ದಿನಸಿ ಸಾಮಾನು ತಂದಲ್ಲ, ಅದ್ರಲ್ಲಿ ಐತೆ. ಐತೆ ಒಟ್ನಲ್ಲ. ಹಾಂ ಸರಿ, ಓಕೆ, ಹಾಂ ಸರಿ, ಆಯ್ತು ಮಾಡಿ.
ಓ, ಇವನೇ ಶೋಭನ್ ಬಾಬು ಅವರಿಲ್ವಾ ಅಂತ ಕೇಳಿ ಸುಮ್ಮನೆ. ಶೋಭನ್ ಬಾಬು ಅವರಿಲ್ವಾ? ಆಮೇಲೆ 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 ಹುಷಾರು, ಆಮೇಲೆ ಗೊತ್ತಾಗ್ಬಿಟ್ರೆ ಓಡ್ ಬಂದ್ಬಿಡ್ತಾನೆ ಅವನು.
ಚಿಕನ್ ಫ್ರೈ ಆಮ್ಲೆಟ್ ಮೊಟ್ಟೆ ಏನು ಬೇಡ.
ಮೊಟ್ಟೆ ಕೊಟ್ಬಿಡಿ.
ಎಷ್ಟು? 4 ಮೊಟ್ಟೆನಾ?
ಇಲ್ಲ, 6 ಮೊಟ್ಟೆ ಕೊಡಿ.
ನಿಮಗೆ? ನಿಮಗೇನು ಬೇಡ?
ಅದು ಕೊಡಿ, ಶೇರ್ ಮಾಡ್ಕೊಂತೀವಿ.
ಹಾಂ, ಓಕೆ. 4 ಬೇರೆ ತಟ್ಟೆ ಬೇಕಾ ಹಂಗಂದ್ರೆ? 6 ತಟ್ಟೆ ಬೇಕಾ? ಹಾಂ
ನಮ್ಮ ಫ್ರೆಂಡು ಕ್ಲಾಸ್ಮೇಟು ಶೋಭನ್ ಬಾಬು ಪಾಪ ತೀರ್ಕೊಂಬಿಟ್ರಂತೆ. ತುಂಬ ಒಳ್ಳೆ ಹುಡುಗ. ಸತೀಶು ಮತ್ತು ಶೋಭನ್ ಬಾಬು ಇಬ್ಬರು ಕಸಿನ್ಸು. ಸತೀಶ್ ಇವತ್ತು ಡಾಕ್ಟ್ರು ಇವತ್ತು ಇಲ್ಲಿಲ್ಲ, ಬೆಂಗಳೂರಲ್ಲಿದ್ದಾರಂತೆ. ಬಟ್ ಇಲ್ಲಿ ಕೇಳಿದೆ, ಶೋಭನ್ ಬಾಬು ಅವ್ರು ತೀರ್ಕೊಂಡ್ರು ಅಂದರು. ಭಾರಿ ಬೇಜಾರಾಯಿತು, ಯಾಕೆಂದರೆ ನಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ಕೊತಾ ಇದ್ದಿದ್ದು ಶೋಭನ್ ಬಾಬು ಕೂಡ ಇಲ್ಲಿ ಬಂದಾಗ ಇಲ್ಲ. ಫ್ರೆಂಡ್ಸು ಅಂದರೆ ಯಾರಿಗೂ ಯಾವುದು ಶಾಶ್ವತ ಇಲ್ಲ ಅನ್ನೋದೇ ಇದಕ್ಕೆ ಸಾಕ್ಷಿ. ಅಂದರೆ ನಮಗಿನ್ನ ನಮ್ಮ ಏಜ್ ಅವರೇ, ಅದೆಲ್ಲ ಅವ್ರು ಇಲ್ಲ ಇವತ್ತು. ಸೊ ಅದೇ ಅನಿಸುತ್ತೆ ಯಾವಾಗ್ಲೂ, ಇಲ್ಲಿ ಯಾವಾಗ ಯಾರು ಎಲ್ಲಿ ಹೊರಟುಬಿಡ್ತೀವೋ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹೇಳಿದ್ದೀನಿ ನಿಮ್ಮದು ಬೇರೆ ಅಲ್ಲ, ಅವ್ನಿಗೆ
ಸೊ ಅಲ್ಲಿವರೆಗೂ ಅಟ್ಲೀಸ್ಟ್ ನೆಮ್ಮದಿಯಾಗಿರಬೇಕು ಅನ್ನೋದಷ್ಟೇ ಸಾಕ್ಷಿ.
ಬೇಡ. 5 ವರ್ಷ ಆಯ್ತು ತೀರ್ಕೊಂಡು.
ನೀವೇನಾಗಬೇಕು ಅವ್ರಿಗೆ?
ನನ್ನ ಚಿಕ್ಕಪ್ಪ ಶೋಭನ್ ಬಾಬು. ಹ್ಞೂ, ನಮ್ಮ ಅಪ್ಪ ಅವರ ಕೊನೆ ತಮ್ಮ. ನಾನು ವಿವೇಕ್ ಮಗ.
ಹೌದಾ?
ಚಿಕ್ಕಪ್ಪ ಕೂತವ್ರೆ ಕ್ಯಾಶಲ್ಲಿ, ಅಪ್ಪ ಊರಿಗೆ ಹೋಗಿದ್ದಾರೆ ಯಾವುದೋ ಪ್ರಾಪರ್ಟಿ ಮ್ಯಾಟ್ರ್ ಮೇಲೆ.
ಯಾರಪ್ಪ ನಿಮ್ಮಪ್ಪ?
ಹಾಂ, ನಮ್ಮಪ್ಪ ವಿವೇಕ್ ಕ್ಯಾಶಲ್ಲಿ ಕೂತ್ಕೊಂಡು ದೊಡ್ಡ ನಮ್ಗೆ ಇವಾಗ ಚಿಕ್ಕಪ್ಪ ಕೂತಿರಲ್ಲ ಅವ್ರ ಅಣ್ಣ.
ನಿಮ್ಮಪ್ಪ ಯಾರು? ಹಾಂ ಹಾಂ, ಡಾಕ್ಟರ್ ಸತೀಶ್ ಎಲ್ಲಿದ್ದಾರೆ?
ಹಾಂ, ಸತೀಶ್ ಅವರು ಈಗ ಏಮ್ಸ್ ಇದೆಯಲ್ಲ ಆದಿಚುಂಚನಗಿರಿ, ಅಲ್ಲಿ ಡೀನ್ ಇವಾಗ ರಿಜಿಸ್ಟ್ರಾರು.
ಸತೀಶ್ ಅವರು ಡಾಕ್ಟ್ರು. ಹಾಂ, ಹೌದಾ?
ಸೊ ಇವಾಗ ಇಲ್ಲಿಲ್ಲ ಅಣ್ಣ, ಇಲ್ಲಿಲ್ಲ ಅಣ್ಣ, ಆ ಕಡೆ ಲಾಸ್ಟ್ ಕ್ಲೋಸ್ ಮಾಡ್ಬಿಡ್ತೇನೆ. ಅವರು ಇವಾಗ KR Puram ಇದ್ದಾರೆ. ಮೊನ್ನೆ ಬಂದಿದ್ರು ಮನೆಗೆ.
ಸತೀಶ್ ಅವ್ರ ಸಿಸ್ಟರ್ಸ್ ಇಬ್ಬರು ಇದ್ರಲ್ಲ, ಒಬ್ಬರು ಸುನೀತಾ ಅಂತ, ಒಬ್ಬರು ಸುನೀತಾ ಅಂತ ಒಬ್ಬರಿದ್ದರು.
ಹಾಂ ಹೌದೌದು, ಇಬ್ರು. ಹಾಂ ಸುನೀತಾ ಅವರು ಇವಾಗ ಹೈದರಾಬಾದಲ್ಲಿದ್ದಾರೆ. ಅದೇ ಅವರು ಹಸ್ಬೆಂಡ್ ಮಿಲಿಟ್ರಿಯಲ್ಲಿ ಇದ್ರಲ್ಲ, ಮೇಜರ್, ಇವಾಗ ರಿಟೈರ್ ಆಗಿ ಹೋಗ್ತಾರೆ.
ಓ ಓ
ಸುಮಾ ಚೆನ್ನೈಯಲ್ಲಿದ್ದಾರೆ.
ದೊಡ್ಡವರು.
ಚಿಕ್ಕವಳು ಸುಮಾ, ಸುನೀತಾ ದೊಡ್ಡವರು, ಸುಮಾ ಚಿಕ್ಕವರು.
ಓಕೆ, ಹಾಂ,
ಅವರು ಹಸ್ಬೆಂಡ್ ನೇವಿಯಲ್ಲಿರೋದು, ಚೆನ್ನೈಯಲ್ಲಿದ್ದಾರೆ.
ಓಕೆ. ನೀವು ಇವ್ರ ಮಗನಾ?
ಹಾಂ ವಿವೇಕ್ ಮಗ.
ವಿವೇಕ್ ಮಗ.
ಹಾಂ ವಿವೇಕ್ ಮಗ.
ಕೊಡಪ್ಪ ಜಲ್ದಿ.
ಹಾಂ ತಗೊಳ್ತೀನಿ ತಗೊಳ್ತೀನಿ.
ನನ್ನ ಜೊತೆ ಚೆನ್ನಾಗಿ ಓದಿರೋ ಹುಡುಗರಲ್ಲಿ ಡಾಕ್ಟರ್ ಸತೀಶು, ಇನ್ನೊಬ್ಬ ರತನ್ ಅಂತ ಇದ್ದ ಅಷ್ಟೇ. ಅವರಿಬ್ಬರೇ ಚೆನ್ನಾಗಿ ಓದಿದ್ದು, ನಾವೆಲ್ಲ ಇಷ್ಟೇ ಹಿಂಗೆ. ಬೇಜಾರಾಗತ್ತೆ ಫ್ರೆಂಡು ಜೊತೆಲಿ ಫ್ರೆಂಡ್ ಒಬ್ಬ ತೀರ್ಕೊಂಬಿಟ್ಟ ಅಂದರೆ ಬೇಜಾರಾಗತ್ತೆ ಅನಿಸುತ್ತೆ. ಸತೀಶ್ ಫೋನ್ ತೆಗಿತಾ ಇಲ್ಲ, ತೆಗೆದ್ಮೇಲೆ ಮಾತಾಡ್ತೀನಿ. ತಗೊಳ್ಳಿ ಒಂದು ಎಗ್ಗು.
ಸರಿ ಸರಿ,
ಪುಣ್ಯಕ್ಕೆ ಅವ್ನಿಗೆ ಗೊತ್ತಾಗಿಲ್ಲ.
ಯಾವ್ದು ಗೊತ್ತಾಗಿಲ್ಲ.
ಇಲ್ಲ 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 ಇಲ್ಲ, ಗೊತ್ತಾಗಿದ್ರೆ ಹೇಳ್ಬಿಟ್ರೆ. ಅಷ್ಟೊತ್ತು ಮಾತಾಡಲ್ಲ ನಮ್ಮ ಹತ್ರ, ಹೇಳ್ಬಿಡ್ತಾರೆ. ಅದಕ್ಕೆ ನನಗಿನ್ನ ನೀವು ಹೆಚ್ಚಿಗೆ ಮಾತಾಡಬೇಕು. ನನ್ನ ವಾಯ್ಸ್ ಬರ್ತಾರೆ, ಲಾಕ್ ಮಾಡಿಬಿಡ್ತಾರೆ. ನೀವು ಮಾತಾಡಿ ಪ್ರಶ್ನೆಗಳು ಕೇಳ್ತಾ ಇರಬೇಕು.
ಸೊ ಇಲ್ಲಿ ಬಿರಿಯಾನಿನೇ ಫೇಮಸ್ ಏನೋ ಅವ್ರಿಗೆ.
ಬಿರಿಯಾನಿ ತಿನ್ನೋಣ, ಮಟನ್ ಬಿರಿಯಾನಿ. ಟೇಸ್ಟ್ ಚೇಂಜ್ ಆಗಿಲ್ಲ, ಹಂಗೆ ಇದೆ, ಸಖತ್ತಾಗಿದೆ.
ನೀವು ಅಂದರೆ ಇದು ತುಂಬ ಹಳೆ ಹೋಟ್ಲಣ್ಣ ಇದು?
ತುಂಬ ಹಳೆ ಹೋಟ್ಲಮ್ಮ. ನಾನು ಹೈಸ್ಕೂಲಲ್ಲಿ ಇದ್ದಾಗ ಇಲ್ಲೇ ಓದಿದ್ದು ನಾನು ಹಾಸ್ಟ್ಲಲ್ಲಿ.
ಬರ್ತಾನೆ ಮಗೇಶ್ ಬರ್ತಾನೆ. ಎತ್ಕೊಂಡು ಶೇರ್ ಮಾಡಿ. ಹಾಂ ತಗೊಬಂದೆ
ಆವಾಗ ನನಗೆ ತುಂಬ ಚೆನ್ನಾಗಿ ಓದ್ತಿದ್ದು ಸತೀಶು ಅವರು ಫ್ಯಾಮಿಲಿದೇ ಹೋಟ್ಲಿದು. Shobhan Babu is a cousin of Satish ಅವ್ರಿಗೆ, ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು. ನಾವು ಹಾಸ್ಟ್ಲಲ್ಲಿ ಲೆಗ್ಗರಲ್ಲಿ ನಾನ್ ವೆಜ್ ಇರ್ತಾ ಇರಲಿಲ್ಲ. ನಮ್ಮಪ್ಪ ಬಂದಾಗ ಕರ್ಕೊಂಬಂದು ಇಲ್ಲಿ ತಿನ್ನಿಸೋರು, ನಮ್ಮಮ್ಮ ಬಂದಾಗ ಕರ್ಕೊಂಬಂದು ಇಲ್ಲಿ ತಿನ್ನಿಸೋರು. ಅದು ಇವತ್ತು ಅಪ್ಪ ಅಮ್ಮನೂ ನಾಲ್ಕು ಬರ್ತಾರೆ. ಇಲ್ಲಿ ಬಂದರೆ ನಾವು ಅಪ್ಪ ಕರ್ಕೊಂಬಂದು ಬಾರೋ ಇಲ್ಲಿ ಅಂತ ಇಲ್ಲಿ ಕುಣಿಸಿ, ನಾಯರ್ ಹೋಟ್ಲು ಅದೇನೋ ಅವ್ನಿಗೇನು ಕೊಡಪ್ಪ ಅಂತೇಳಿ ಒಂದು ಮಟನ್ ಪೀಸ್ ಕೊಡಿಸಿ ಚಪಾತಿ ಕೊಡಿಸಿ ಹೋಗೋರು. ನಾಯರ್ ಹೋಟ್ಲಿಗೆ ಹೋಗ್ತೀವಿ ಅಂದರೆ ಅದು ದೊಡ್ಡ ವಿಷಯ, ತುಂಬ ದೊಡ್ಡ ಮ್ಯಾಟ್ರು.
ಅಣ್ಣ. ನಿಮಗೆ
ಈರುಳ್ಳಿ ಈರುಳ್ಳಿ
ಹಾಂ ಈರುಳ್ಳಿ ಅಣ್ಣ. ಫ್ರೆಂಚ್ ಕೊಡಲ? ಇಲ್ಲಿ
ನಾಯರ್ ಹೋಟ್ಲಿಗೆ ಹೋಗ್ತೀವಿ ಅಂದ್ರೆ ನಮ್ಗೆ ಅವಾಗ ಬಾಯಲ್ಲಿ ಹಂಗೆ ಜೊಲ್ ಸುರಿಸ್ಕೊಂಡ್ಬಿಡ್ತಾ ಇದ್ವಿ, ನಾಯರ್ ಹೋಟ್ಲು ನಾಯರ್ ಹೋಟ್ಲು ಅಂತ. ಅಂದರೆ ಅಷ್ಟು ಫೇಮಸ್ ಇವರು. ಅದು ನಮ್ಮ ತಂದೆ ಜ್ಞಾಪಕಕ್ಕೆ ಬರ್ತಾರೆ. ಆಮೇಲೆ ನಮ್ಮ ಅಪ್ಪ ನಮ್ಮ ತಿಂಗಳಿಗೊಂದ್ಸರಿ 2 ತಿಂಗಳಿಗೊಂದ್ಸರಿ ಕರ್ಕೊಂಬಂದರೆ, ಸಮ್ಟೈಮ್ಸ್ ಮನೆಯಿಂದ ಮಾಡ್ಕೊಂಬರೋರು ಒಂದೊಂದ್ಸರಿ ಆಗ್ತಿರ್ಲಿಲ್ಲ. ಅದು ಬಿಟ್ಟರೆ ಇಲ್ಲಿ ಕರ್ಕೊಂಬಂದು ಕುಣಿಸಿ ಇಲ್ಲಿ ತಿನ್ನಿಸೋರು. ಅದಾದಮೇಲೆ ಶೋಭನ್ ಬಾಬು ಇದು ಅವನು ಒಳಗಡೆ ಓಡಾಡೋನು, ಸತೀಶು ರೇರ್ ಬರ್ತಿದ್ದು, ಸಿಕ್ಕಾಪಟ್ಟೆ ಒಳ್ಳೆ ಸ್ಟೂಡೆಂಟು. ನಾವು ಹೇಳಿ ಸಣ್ಣ ಪುಟ್ಟ ಕಾಸು ಅಡ್ಜಸ್ಟ್ ಮಾಡ್ಕೊಂಬಂದು ಇಲ್ಲಿ ತಿಂದ್ಬಿಟ್ಟು ಶೋಭನ್ ಬಾಬು ಹತ್ರ ಎಲ್ಲ ಇದ್ದು ಹೋಗ್ತಾಯಿದ್ವಿ. ಅದು ನೆನಪು ಬರುತ್ತೆ.
ಅಂದರೆ ಟೇಸ್ಟ್ ಮುಂಚೆನೇ ಹಿಂಗೆ ಇತ್ತಣ್ಣ, ಸೇಮ್ ಆಲ್ಮೋಸ್ಟ್ ಸೇಮ್.
ಪಕ್ಕ ಅವತ್ತೊಂದು ಹಿಂಗೆ ಇದೆ, ಎಗಟಿಲ್ಲ ತಿಂತಾಯಿದ್ರೆ. ಅಂದರೆ ಎಗಟಂದ್ರೆ ಹೆಂಗೆ ಹೇಳೋದು, ಹೆಂಗೆ ಅದು ಎಗಟು ಮಗ್ಚಿಟ್ಟು ಹೊಡೆಯಲ್ಲ, ಸಖತ್ತಾಗಿದೆ ಟೇಸ್ಟು. ಒಂದು ಸಾದಾ ಬೀಡ ಹಾಕ್ರು ಅಣ್ಣ, ಒಂದು ಕಲ್ಕತ್ತಾ ಸಾದಾ ಹಾಕು. ಕಲ್ಕತ್ತಾ ಸಾದಾ ಬಂದರೆ ಸಾದಾ ಏನು ಇರಬಾರ್ದು ಅದರಲ್ಲಿ, ಇದೇನು ಹಾಕ್ಬಿಟ್ಟಿರೋ ಮೇಲೆ ತಲೆ ತಿರುಗಿ ದುಮ್ಕೊಂಡು ಬಿದ್ದೋಗ್ಬಿಡ್ತೀವಿ. ಹಾಕ್ಬೇಡಿ, ನೆಂದಿರೋ ಅಡಿಕೆ ಹಾಕಿ.
ಇಲ್ಲ,
ಯಾರಂತ ಗೊತ್ತಾಯ್ತಾ?
ಗೊತ್ತಾಗಿಲ್ಲ.
ಜೋರಾಗಿ ಕೂಗಬೇಡ.
ಹಾಂ ವಿಜಯಣ್ಣ, ಆರಾಮ ಹೇಗಿದ್ದೀರಾ?
ಹ್ಞೂ ಹ್ಞೂ ಚೆನ್ನಾಗಿದೆ, ನೀನೇ ನಂಗೆ ಬಡ.
ಅಯ್ಯೋ, ನಾನು ಇವ್ರು ನೋಡಿದಾಗ ಎಲ್ಲೋ ನೋಡಿದ್ದೀನಿ ಅಂತ ಜ್ಞಾಪನ ಮಾಡ್ಕೊಂಡೆ, ನೀವು ಗೊತ್ತಾಗಿಲ್ಲ ವಿಜಯ್ ಸರ್.
ಹಾಂ ಆಯ್ತು,
ಅಯ್ಯೋ, ಏನು ಈ ಕಡೆ ಬಂದ್ಬಿಟ್ಟಿದ್ದೀರಾ?
ನಿಮ್ಮ ಹೋಟ್ಲಲ್ಲಿ ತಿನ್ನೋಣ ಅಂತ.
ಅಯ್ಯೋ, ಹೇಳಿದ್ರೆ ಮನೆ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ, ಸಖತ್ತಾಗಿ ಮಾಡಿಸ್ತಾ ವಿಜಯಣ್ಣ, ಬನ್ನಿ ಮನೆಗೆ ಹೋಗುವ.
ಏ ಬೇಡ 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 ಬೇಡ, ನಾನು ಬೇರೆ ಊರಲ್ಲಿ ಒಂದು ಹಬ್ಬ ಮಾಡ್ತಾಯಿದ್ದೀವಿ, ಅಲ್ಲಿಗೆ ಬಂದಿದ್ದೀನಿ, ಗೊತ್ತಾಗ್ಬಿಡ್ತದೆ ಅಂತ ಹುಷಾರಾಗಿ ಬಂದಿದ್ದೆ.
ಹಾಂ,
ಇಲ್ಲಿ
ಒಂದು ಮಾತು ಹೇಳಿದ್ದಿದ್ರೆ. ಹಾಂ, ಸತೀಶಣ್ಣ KR ಪುರಮಲ್ಲಿ ಇದ್ದಾರೆ, ನಿಮ್ಮ ಬಗ್ಗೆ ಹೇಳ್ತಾ ಇದ್ದೀನಿ.
ಫೋನ್ ಮಾಡಿದೆ, ಎತ್ತಲಿಲ್ಲ ಅವನು.
ಹೌದಾ?
ಹ್ಞೂ ಕೇಳಿದೆ ಅಂತೇಳು.
ಕೇಳ್ದೆ, ಖಂಡಿತ ಹೇಳ್ತೀನಿ. ಮನೆಗೆ ಬಂದರು ನೀವು ಹೇಳಿದ್ರ ಮನೆಗೆ ಬರ್ತೇನೆ, ನಾ ಏನು ಹೇಳ್ದಿರ ಬಂದರು.
ಅವಾಗಿಂದ ನೀನೇ ಬಡಿಸ್ದಲ್ಲ.
ಇನ್ನು ಹೆಂಗಿದೆ ಸರ್? ಇನ್ನು ಟಿವಿಯಲ್ಲಿ ನೋಡೋದಷ್ಟೇ ಹೇಳ್ಕೊಳ್ಳೋದು, ನಮ್ಮೂರವರಪ್ಪ ಅಂತ ಅಷ್ಟೇ ನಾನು.
ಚೆನ್ನಾಗಿದೆ ಚೆನ್ನಾಗಿದೆ. ಹ್ಞೂ ಹೋಗಿ ನಿಮ್ಮ ಊರು ಹೋಟ್ಲು ಬಗ್ಗೆ ಎಲ್ಲ ಮಾತಾಡಿದ್ದೀನಿ.
ಅಣ್ಣ, ಬರ್ತಡೇ ಸೆಲೆಬ್ರೇಷನ್ ಜೋರಣ್ಣ.
ನಡೀತಾ ಆಯ್ತಪ್ಪ, ನಡೀತಾ ಆಯಿತು.
Advance happy.
Thank you. ಎಲ್ಲ ಬನ್ನಿ ಅವತ್ತು 20ಕ್ಕೆ.
ಅಣ್ಣ, ಅಡ್ವಾನ್ಸ್ ಹ್ಯಾಪಿ ಬರ್ಡೇ.
ಬರ್ತೀರಾ? ಆ ರಿಷಲ್ ಮಾತಾಡ, ಆ ರಿಷಲ್ ಮಾತಾಡೋಕ್ಕಾಗಲ್ಲ.
ಏನಪ್ಪ? ಆಯ್ತು, ಬರಲಿ ಅವತ್ತು ಬಂದು. ಇವ್ರು ಯಾರು ನಿಮ್ಮ ಅಪ್ಪನ ಕೂತಿರೋದಿಲ್ಲ, ಕರಿ ಅವ್ರನ್ನ, ಕರಿ.
ಚಿಕ್ಕಪ್ಪ ಚಿಕ್ಕಪ್ಪ ಅಪ್ಪ ಇಲ್ಲ.
ಹೆಂಗಿದ್ಯಾ?
ನನಗೆ ಗೊತ್ತಾಯ್ತು, ನಂಗೆ ಡೌಟ್ ಬಂತು ಆಗ್ಲೇ, ಕೇಳೋದು ಹೇಗೆ ಅಂತ ಸುಮ್ಮನೆ.
ಹ್ಞೂ ಇರಲಿ ಇರಲಿ ಇರಲಿ. ನಾನು ಅದಕ್ಕೆ ನಿಮ್ಮ ಇವನು ಇವ್ರು ಅಣ್ಣ.
ಬಾಬು ಜೊತೆ ಎಲ್ಲ ಬರ್ತಾ ಇದ್ರಲ್ಲ, ಮೇಲೆಲ್ಲ ನಡ್ಕೊಂಡು ಬರ್ತಾ ಇದ್ರಲ್ಲ, ಅದೇ ಕವರ್ ಮಾಡಿದ್ರಲ್ಲ, ಅದಕ್ಕೆ ಅಣ್ಣ ಮಗ.
ಹೌದು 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 ಹೌದು. ಹ್ಞೂ ಸ್ವಲ್ಪ ಸತೀಶ ಹಿಂಗೆ ಇದ್ದಿದ್ದು, ಗುಂಡು ಗುಂಡಿಗೆ ಅಲ್ವಾ?
ಹೌದೌದು, 100%.
ಸತೀಶ ಸೇಮ್ ನಿಂತರನೇ ಇದ್ದಿದ್ದು, ಗುಂಡು ಗುಂಡು ಫೇಸು.
ಒಂದೇ ಒಂದು ಫೋಟೋ ನೋಡೋಣ, ಜಸ್ಟ್ ಒಂದು ಎರಡು, ಒಂದೇ ಒಂದು ಫೋಟೋ, ಒಂದೇ ಒಂದು photo.
ನನಗೆ ಡೌಟ್ ಬಂತು, ಹೆಂಗ್ ಕೇಳೋದು, ಇವ್ರಿದ್ರಲ್ಲ ಹೆಂಗ್ ಕೇಳೋದು ಕೇಳೋದು ಅಂತ ಸ್ವಲ್ಪ ಒಳ್ಳೇದು.
ಹಾಂ, ಬಾಯ್ bye bye bye.
Thank you, thank you, thank you Vijay sir, thank you.
ಬಾಮ್ಮ.
ಒಂದೇ ಒಂದು
ಅಣ್ಣ, ಒಂದೇ ನಿಮಿಷ.
ಬನ್ರಿ ಎಲ್ಲ 20ನೇ ತಾರೀಕು.
ಅಣ್ಣ, ಹ್ಞೂ ಅಣ್ಣ.
20ಕ್ಕೆ ಮರೀದಿರ ಬನ್ರಿ ಎಲ್ಲ ಒಟ್ಟಿಗೆ ಊಟ ಮಾಡೋಣ.
ಹ್ಞೂ ಅಣ್ಣ.
ನಮ್ಗೊಂದು ಖುಷಿ, ಎಲ್ಲರೂ ಬರ್ತಾರೆ ಅಭಿಮಾನಿಗಳು ಎಲ್ಲ ಬಂದ್ರಪ್ಪ.
ಹ್ಞೂ ಅಣ್ಣ.
ಓ, ಎಲ್ಲ ಕಡೆ ವೈರಲ್ ಆಗೋಗಿದೆ ಓಡಾಡಿರೋದು.
ಎಲ್ಲ ಎಲ್ಲ ಎಲ್ಲರೂ ಇನ್ಸ್ಟಾಗ್ರಾಮಲ್ಲ ಅದೇ ಓಡ್ತಾ ಇದೆ.
ಹೌದಾ?
ಸಲಗ ಈ ನಾನೇಕ ಸ್ಟ್ರೀಟ್ ಅಂತ.
ನಮ್ಮೂರಲ್ವೇನಪ್ಪ, ಬಿಟ್ಕೊಡೋಕ್ಕಾಗಲ್ಲ, ಅದಕ್ಕೆ ಸುತ್ತಾಡ್ತಾ ಇರ್ತೀನಿ.
ಹೌದು. ಹ್ಞೂ ಅಣ್ಣ.
ಅದಕ್ಕೆ ಇವಾಗಲೂ ಏನೋ ತರಕಾರಿ ತೊಗೊಬೇಕಾಗಿತ್ತು, ತೊಗೊಂಡು ಹೋಗ್ತಾ ಇದ್ದೀನಿ.
ಹೌದಣ್ಣ?
ಹ್ಞೂ.
ಈಗ ಬಂದ್ರೆ ಯಾರು ಗೊತ್ತಾಗಲ್ಲ ಅಣ್ಣ, ಇವಾಗ ಮಾಸ್ಕ್ ಹಾಕೊಂಡ್ಬಿಟ್ರೆ ಗೊತ್ತ ಸಿಗಲ್ಲ ಯಾರಿಗೂ.
ಹೌದು ಹೌದು ಹೌದು.
ಸರಿ ಅಣ್ಣ.
ಆಯ್ತಪ್ಪ, ಒಳ್ಳೇದಾಗಲಿ, ಒಳ್ಳೇದಾಗಲಿ ಅಣ್ಣಯ್ಯ, ಒಳ್ಳೇದಾಗ್ಲಪ್ಪ.
ಹ್ಞೂ ಅಣ್ಣ.
ಹಾಂ, ಬನ್ನಿರಿ ಎಲ್ಲ 20ಕ್ಕೆ ಬರ್ರಿ, ಬರ್ರಾ.
ಖಂಡಿತ ಬರ್ತೀನಿ.
ಹ್ಞೂ ಆಯ್ತು.
ಬೇಡ ಸರ್, ದುಡ್ಡೆಲ್ಲ ಬೇಡ ನಮಗೆ.
ಸರ್, ಚೆನ್ನಾಗಿರೋದು 60ರಿಂದ 70 ಚೆನ್ನಾಗಿರೋ ತಟ್ಟೆ ಸರ್.
ಒಳಗಡೆ ಕರೆದು ಒಂದು ಕಾಫಿ ಕೊಟ್ಟಿಲ್ವಲ್ಲಮ್ಮ ನೀನು ಅಂತ.
ನನಗೆ ಅದೆಲ್ಲ ನೀವು ಪ್ಲೀಸ್ ನನ್ನ ಹತ್ರ ದುಡ್ಡು ತೊಗೊಳ್ಳಿ ಪ್ಲೀಸ್.
ಬನ್ನಿ ಒಳಗಡೆಗೆ.
ನೀವು ದುಡ್ಡು ತೊಗೊಂಡ್ರೆ ನಾನು ಬರ್ತೀನಿ.
ನಿನ್ನೆ ಎಲ್ಲ ಎಷ್ಟು ಬೈದಿದ್ದಾನೆ
ದುಡ್ಡು ತಗೊಳ್ಳಿ
ದುಡ್ಡು ತೊಗೊಳ್ಳಿ,
ಸರ್
ಬರ್ತಾರೆ.
ದುಡ್ಡು ಬನ್ನಿ ಇಲ್ಲೇ, ನನ್ನ ಮಾತು ಕೇಳಿ ಬನ್ನಿ ಇಲ್ಲಿ, ಹಂಗೆಲ್ಲ ಮಾಡಬೇಡಿ.
ನಾನು. ಬೇಡ, ನೀವು ಮನೆ ಒಳಗಡೆ ಕರೆದಿಲ್ವಲ್ಲ ನೀನು ಎಂತವಳು ಅಂತ ಎಷ್ಟು ಬೈದಿದ್ದಾನೇನು.
ನಾನು ಬರ್ತೀನಿ, ಇದು ತೊಗೊಳ್ಳಿ ನೀವು, ಇದು ತಗೊಳ್ಳಿ ನೀವು.
ಬೇಡ.
ಇಲ್ಲಮ್ಮ ಬನ್ನಿ ಇಲ್ಲಿ, ಹಂಗೆಲ್ಲ ಮಾಡಬಾರ್ದು, ದೇವರಣೆ ಮಾಡಬಾರ್ದು, ತೊಗೊಳ್ಳಿ.
ಏನಣ್ಣ ನೀವು ಹಿಂಗೆ?
ಇಲ್ಲ ನೀವು ಬಾಮ ಇಲ್ಲಿ, ನಮ್ಮ ಪ್ರೀತಿ ತಗೋಬೇಕು.
ಬೇಡ, ಅವನು ಬರ್ಲಿ ಅವನು.
ಇಲ್ಲ ನೀವು ತಗೋಬೇಕು, ಇಲ್ಲಾಂದ್ರೆ ಕೋಳಿ ಬೇಡ ನಂಗೆ ಬಿಡ್ರಿ.
ಅದೆಂಗೆ ನಿಮಗ್ ಕೊಡದೆ ಇನ್ಯಾರು ಕೊಡ್ಲಿ ನಾನು?
ತಗೊಳ್ರಿ ಇಲ್ಲಿ, ತಗೊಳ್ರಿ ಬನ್ರಿ.
ಬರ್ತಾನೆ ಕೊಡ್ರಿ.
ಬೇಡ ಬಾಮ ಇಲ್ಲಿ, ಬಾಮ ಇಲ್ಲಿ,
ಟೈಮ್ ಅದೇ.
ಬನ್ನಿ ಒಳಗಡೆ, ಒಂದ್ ಲೋಟ ಕಾಫಿ ಆದ್ರೂ ಕೊಡು.
ನಾನು ಬರಲ್ಲ ಈಗ ಬನ್ನಿ, ನಾನು ತುಂಬ ಕೆಲಸ ಇದೆ, ಬನ್ನಿ ಇಲ್ಲಿ.
ಸಾಯಂಕಾಲ ಬಂದಾಗ ತಗೊಂತಾರೆ ಕಾಫಿ, ಬನ್ನಿ.
ಬಾರಮ್ಮ ಇಲ್ಲಿ, ಲೇಟ್ ಮಾಡಬಾರ್ದು, ಬನ್ನಿ ನನಗೆ.
ನಾನು ಫೋನ್ ಮಾಡ್ತೀನಿ ಅವನು.
ಇಲ್ಲಿ ಬಾಮ್ಮ ಇಲ್ಲಿ, ಬಾಮ್ಮ ಇಲ್ಲಿ,
ಬೇಡ, ನಾನು ಒಂದೇ ಒಂದು ಫೋನ್ ಮಾಡ್ತೀನಿ.
ಬೇಡ ಬಾಮ್ಮ ಇಲ್ಲಿ, ನೀನು ಬರ್ಬೇಕಿಲ್ಲ.
ಏನಣ್ಣ ನೀವು ಬನ್ನಿ ಹೋಗಿ ಮನೆ ಒಳಗಡೆ, ಒಂದೇ ಒಂದು 5 ಮಿನಿಟ್ಸ್ ಅಷ್ಟೇ ಬನ್ನಿ.
ನನ್ನ ಮಾತು ಕೇಳಬೇಕು, ನನ್ನ ಮಾತು ಕೇಳಮ್ಮ ನೀನು. ತಗೊಳ್ಳಿ ಕೊಯ್ ಕೊಡೆ ಅಲ್ಲಿ, ಬಾರಮ್ಮ, ಹಿಡ್ಕೋಬೇಕು, ನಂಗೆ ಟೈಮ್ ಆಗಿದೆ, ತಗೊಳ್ಳಿ.
ಸಾಯಂಕಾಲ ಬರ್ತಾರೆ ಮನೆಗೆ, ಇವಾಗ ತಗೊಳ್ಳಿ, ಅಲ್ಲಿ ಕೆಲಸ ಇದೆ.